ಎಲ್ಲರಿಗೂ ನಮಸ್ಕಾರ. ಈ ಬೆಳಗು ಬರೇ ಬೆಳಗಲ್ಲ, ಅಂತಿಂತ ಬೆಳಗಲ್ಲ. ತಮ್ಮ ಜೊತೆ ನಾನು ಮಾತನಾಡದೆ ಅದೆಷ್ಟು ದಿನಗಳು ಕಳೆದು ಹೋದವು, ಲೆಕ್ಕವೇ ಇಲ್ಲ. ಏನನ್ನೋ ಕಳೆದುಕೊಂಡ ಹಾಗೆ ಹೇಳಬೇಕಾದ ಹಲವಾರು ವಿಚಾರಗಳು ನನ್ನ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿ ಹಾಗೆ ಉಳಿದುಬಿಟ್ಟಿತ್ತು. ಆಸ್ಪತ್ರೆಯ ವಾಸ, ಆಸ್ಪತ್ರೆಯಿಂದ ಬಂದ ಮೇಲೆ ನಡೆದು ಓಡಾಡುವಂತೆ ಇರಲೇ ಇಲ್ಲ. ಈಗಲೂ ಸಹ ನಾನು ಕುಳಿತು ಮಾತನಾಡಬಲ್ಲೆ, ನಡೆಯುವುದು ಕಷ್ಟ. ಕಾಲು ಕೈಗಳಲ್ಲಿ ಮೊದಲಿನ ಶಕ್ತಿ ಬರುವುದಕ್ಕೆ ಕನಿಷ್ಠ ಇನ್ನೊಂದು ತಿಂಗಳಾದರೂ ಬೇಕು ಅನ್ನುವುದು ವೈದ್ಯರ ಮಾತು. ಮತ್ತೆ ಎದ್ದು ನಿಲ್ಲಬೇಕು. ನಾನು ಮತ್ತೆ ಎದ್ದು ನಿಲ್ತೀನಿ. ಈ ಅವಧಿಯಲ್ಲಿ ಹಲವರು ನನಗೆ ಸಹಾಯ ಮಾಡಿದರು, ಅವರಿಗೆ ಹೃದಯಪೂರ್ವಕ ಕೃತಜ್ಞತೆಗಳು. ಹಾಗೆಯೇ ಸಾಕಷ್ಟು ಸಾಲವನ್ನು ತಲೆಯ ಮೇಲೆ ಹೊತ್ತಿದ್ದೇನೆ. ಅದು ನನ್ನ ಜವಾಬ್ದಾರಿ, ಸಾಲವನ್ನು ತೀರಿಸಬೇಕಾದ್ದು. ಈ ಜಗತ್ತಾಗಿದೆ. ನಾವು ಹೋಗುವುದಕ್ಕಿಂತ ಮೊದಲು ಕೊಟ್ಟು ಹೋಗುವುದು ಇರುತ್ತೆ ಅಂತ. ನಾನು ಯಾರ್ಯಾರಿಗೆ ಏನೇನು ಕೊಟ್ಟು ಹೋಗಬೇಕೋ ಗೊತ್ತಿಲ್ಲ ನನಗೆ, ಅದು ಕೊಟ್ಟು ಹೋಗಲೇಬೇಕು. ಆ ಛಲ, ಆ ಧೈರ್ಯ, ಆ ಶಕ್ತಿ ನನಗಿದೆ. ಕೊಡುವವರಿಗೆ ಕೊಟ್ಟೆ ಕೊನೆಗೆ ಗುಡ್ ಬೈ ಹೇಳುವವನು ನಾನು. ಎನಿವೆ, ಸೊ ನನ್ನ ಹೃದಯ ಕೈ ಕೊಡ್ತಾ ಇತ್ತು, ನನ್ನ ಕಿಡ್ನಿಗಳು ಕೈ ಕೊಡ್ತಾ ಇತ್ತು, ಶ್ವಾಸಕೋಶಗಳು ಕೈ ಕೊಡ್ತಾ ಇತ್ತು. ದೇಹದ ಮೇಲೆ ಹಲವು ವರ್ಷಗಳ ಕಾಲ ಸತತವಾಗಿ ನಡೆಸಿದ, ನಾನೇ ನಡೆಸಿಕೊಂಡ ದೌರ್ಜನ್ಯ ಇತ್ತಲ್ಲ, ಅದರ ಪರಿಣಾಮ. ಎನಿವೆ, ಈಗ ಒಂದೊಂದೇ ಗುಣ ಆಗ್ತಾ ಇದೆ, ಹೃದಯ ಗಟ್ಟಿ ಆಗ್ತಾ ಇದೆ, ಕಿಡ್ನಿ 2 ಡಯಾಲಿಸಿಸ್ ಆದ ಮೇಲೆ ಈಗ ಸರಿಯಾಗುವ ಲಕ್ಷಣಗಳು ಕಾಣ್ತಾ ಇವೆ. Let's wait and see. Anyway, ಇವತ್ತಿನ ಸಬ್ಜೆಕ್ಟಿಗೆ ಬರ್ತೀನಿ. ನಾನು ಭಾಳ ಮುಖ್ಯವಾಗಿ ಇವತ್ತು ತಮ್ಮ ಜೊತೆ ಮಾತನಾಡಬೇಕಾದ್ದು ಈ ಒಂದು ಬಾಂಗ್ಲಾದೇಶ ಬೆಳವಣಿಗೆಯ ಹಿನ್ನೆಲೆಯಲ್ಲಿ whether Indian diplomacy has failed, ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ನಮ್ಮ ರಾ ಏನಿದೆ ಅದು ವಿಫಲ ಆಯಿತಾ?
ಅದು ಆಗಿದ್ದರೆ ಯಾರು ಜವಾಬ್ದಾರರು ಮತ್ತು ಯಾರು ಹೊಣೆಗಾರರು? ಇಂಡಿಯನ್ ಡಿಪ್ಲೊಮಸಿಯ ಬಗ್ಗೆ ಬಹಳ ಮುಖ್ಯವಾಗಿ ಮಾಧ್ಯಮಗಳಲ್ಲಿ ಮೋದಿಯವರ ಬಂದ ಮೇಲೆ ಮೋದಿ ಮತ್ತು ಜೈಶಂಕರ್ ಅವರಿಬ್ಬರು ಕೂಡ ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡ್ತಾರೆ. ವಿಶ್ವದ ಎಲ್ಲ ರಾಷ್ಟ್ರಗಳು ಬಂದುಬಿಟ್ಟು ಮೋದಿಯವರ ಕಾಲಿಗೆ ಬಿದ್ದು ಜೈಶಂಕರ್ ಅವ್ರ ತಲೆ ಮೇಲೊಂದು ಹೂವು ಕಿರೀಟ ಇಟ್ಟು ಅಂತ ನಂಬಿದ್ದ ಕಾಲ ಹೊರಟೋಯ್ತೀಗ. Why? I will come to the subject, I will ask the questions. So ಮೊದಲ ಪ್ರಶ್ನೆ, ಭಾರತದ ಸುತ್ತಮುತ್ತ ಇರುವ 8 ರಾಷ್ಟ್ರಗಳಲ್ಲಿ ಯಾವ ರಾಷ್ಟ್ರ ಭಾರತ ಸ್ನೇಹಿ? ಇವತ್ತು ಯಾವ ಸಿಚುವೇಶನ್? ಅದರ ಮೇಲೆ ನಾವು ಭಾರತ ವಿಶ್ವಗುರುನ ಅಥವಾ ಭಾರತದ ಡಿಪ್ಲೊಮೆಸಿ ಫೇಲ್ ಆಗಿದೆಯೋ ಅನ್ನೋ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಕೆ ಯತ್ನ ಮಾಡಬೇಕು. First I start from Nepal. ಈ 8 ರಾಷ್ಟ್ರಗಳಲ್ಲಿ ಭಾರತ ಬಿಟ್ಟರೆ ಇನ್ನೊಂದು ಹಿಂದೂ ರಾಷ್ಟ್ರ ಅಂತ ಹೇಳಬಹುದಾದದ್ದು ನೇಪಾಳ ಆಗಿತ್ತು. ಬಟ್ ಈಗ actually in their constitution they are not a Hindu ರಾಷ್ಟ್ರ, whatever it may be. But ನೇಪಾಳದ ವಿಚಾರದಲ್ಲಿ ಭಾರತ ನಡೆಸಿದ್ದೇನಿದೆ ಮೋದಿ ಸರ್ಕಾರ, ಅದು ಎಂಥ ಅಪಾಯಕಾರಿ ಗೇಮ್ ಆಗಿತ್ತು ಅಂದರೆ, ಅವರು ನೇಪಾಳಕ್ಕೆ ಪೆಟ್ರೋಲ್ ಕಳಿಸೋದನ್ನು ಬಿಟ್ಟರು, ಅವರು ಸಂವಿಧಾನದಲ್ಲಿ ಇಂಟರ್ಫಿಯರ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಇಂತಹ ಕೆಲಸವನ್ನು ಮಾಡಿ ನೇಪಾಳ ಸ್ಲೋಲಿ ಚೀನಾದ ಕಡೆ ಹೋಯಿತು. ಈಗ ಚೀನಾ ಮತ್ತು ನೇಪಾಳದ ನಡುವೆ ಯು ಸಿ ರಸ್ತೆ ಮಾರ್ಗಗಳು ಎಲ್ಲದೂ ಆಗ್ತಾ ಇದೆ. ಅವರು using Nepal, is the first thing. Maldives ನನಗೆ ಗೊತ್ತಿದೆ, ಈಗ ಮಾಲ್ದೀವ್ಸ್ಗೆ ಜೈಶಂಕರ್ ಹೊರಟಿದ್ದಾರೆ. ಎಲ್ಲ ಮಾಡಿದ್ಮೇಲೆ ಅದೇನೋ ಅಂತಾರೆ, ಯುದ್ಧ ಮುಗಿದು ಎಲ್ಲ ಆದಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅಂತ. ಈ ಜೈಶಂಕರ್ ಈಗ ಅಲ್ಲಿ ಮಾಲ್ದೀವ್ಸಿಗೆ ದಿಡ್ಡಿ ಬಾಗಿಲು ಹಾಕೋದಕ್ಕೆ ಹೊರಟಿದ್ದಾರೆ. ಆದರೆ ಅಲ್ಲಿ ಬಂದ ಸರ್ಕಾರವೇ ಬಂದಿದ್ದು ಭಾರತ ವಿರೋಧಿ ಮನಸ್ಥಿತಿಯಿಂದ ಅಲ್ಲಿಯ ಜನ ವೋಟ್ ಹಾಕಿದ್ದು ಭಾರತದ ಅನಗತ್ಯ ಇಂಟರ್ಫಿಯರ್ ಅಂತ ಇಂಡಿಯಾ. ಸೊ ಆ ಕಾರಣಕ್ಕಾಗಿ ಅಲ್ಲಿರುವ ಈಗಿನ ಸರ್ಕಾರ ಭಾರತ ವಿರೋಧಿ ಸರ್ಕಾರ ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ. We lost second country, first Nepal, second Maldives. ಇನ್ನು ನಮ್ಮ ಪಕ್ಕದ ಪಾಕಿಸ್ತಾನದ ಬಗ್ಗೆ ಹೇಳಬೇಕಾಗಿಲ್ಲ, ಅವರು ನಮ್ಮ ವೈರಿ ರಾಷ್ಟ್ರ ವೈರಿ ರಾಷ್ಟ್ರ ಅಂತೇಳಿ ಪಾಕಿಸ್ತಾನ ಯಾವತ್ತೂ ನಮ್ಮಿಂದ ದೂರ ಹೊರಟೋಗಿದೆ. ನಾವು ಕಮ್ ಟು the Bangladesh. ಬಾಂಗ್ಲಾದೇಶದಲ್ಲಿ ಯು ಸಿ ಭಾರತ ವಿರೋಧಿಯಾದ ಒಂದು ಮನಸ್ಥಿತಿ ರೂಪುಗೊಂಡಿದ್ದು ಯಾಕೆ? ಅದನ್ನು ನೀವು ಹೇಳಬೇಕಾದ್ರೆ ಹಿಂದೂ ವಿರೋಧಿನೋ ಭಾರತ ವಿರೋಧಿನೋ, ನಾವೇ ಹಿಂದೂ ಹಿಂದೂ ರಾಷ್ಟ್ರ ಇದೆಲ್ಲ ಮಾತನಾಡಲಾಗುತ್ತೆ.
ಆದರೆ ಇಂಡಿಯನ್ ಡಿಪ್ಲೊಮಸಿ ಒಂದು ಫೇಲ್ ಆದಿದ್ದು ಹೇಗೆ ನೋಡೋಣ. ಒಂದು, ಅತಿಯಾಗಿ ಶೇಖ್ ಹಸೀನಾ ಅವರ ಮೇಲೆ ಅವಲಂಬಿತವಾದದ್ದು ಭಾಳ ದೊಡ್ಡ ತಪ್ಪು ಅಂತ. ಅಲ್ಲಿರುವ ಬೇರೆ ರಾಜಕೀಯ ಶಕ್ತಿಗಳು ಮತ್ತೊಂದರ ಮೇಲೆ ಅವರ ಜೊತೆ ಒಂದು ಸಂಪರ್ಕವನ್ನು ಇಟ್ಟುಕೊಳ್ಳುವ ಕೆಲಸವನ್ನೇ ಇವತ್ತಿನ ನಮ್ಮ ಪ್ರಭುತ್ವ ಮಾಡಲೇ ಇಲ್ಲ. That is the first thing. ಆ ಕಾರಣಕ್ಕೆ ನೆನಪಬಹುದು, ನಿನ್ನೆ ಪ್ರಧಾನಿ, ಹಂಗಾಮಿ ಪ್ರಧಾನಿಯಾಗಿ ಸಲಹೆಗಾರರಾಗಿ ಅಧಿಕಾರ ಸ್ವೀಕರಿಸಿದಂಥ ಯೂನುಸ್ ಅವರು, ಮೊಹಮ್ಮದ್ ಯೂನುಸ್, ಸ ನೋಬಲ್ ರೆಟ್ರಿ, ಅವರು ಅಮೇರಿಕಾದ ಏಜೆಂಟೋ ಇನ್ನೊಂದು ಮತ್ತೊಂದು ಇರಬಹುದು. I don't deny that is Nobel ಗೀಬಲ್ ಇದೆಲ್ಲ ಅಮೇರಿಕಾದ ಆಟಗಳೇ. ಅಮೇರಿಕಾದ ಪಾತ್ರ, ಚೀನಾದ ಪಾತ್ರ ಎಲ್ಲ ಮಾತಾಡ್ತಾರೆ. ಇವರದ್ದೆಲ್ಲ ಪಾತ್ರ ಇರಬೇಕಾದ್ರೆ ನೀವೇನು ಇಲ್ಲಿ ಕಡಲೆಕಾಯಿ ತಿಂತಿದ್ರಾ, ಅಥವಾ ಕೈಲಿ ದೇವ್ರು ಇಟ್ಕೊಂಡು ರಾಮ ಮಂದಿರ ಕಟ್ತಿದ್ರಾ, ಭಜನೆ ಮಾಡ್ತಿದ್ರಾ? ಸರ್ಕಾರ ಏನು ಮಾಡ್ತಿದ್ರಿ ನೀವು? ಇಂಟೆಲಿಜೆನ್ಸ್ ಏಜೆನ್ಸಿ ಏನು ಮಾಡ್ತಿತ್ತು? ಅವ್ರು ನಿನ್ನೆ ಹೇಳಿಕೆಗೆ ಬರ್ತೀನಿ ನಾನು, ಮೊಹಮ್ಮದ್ ಯೂನುಸ್ ಮತ್ತೆ ಬಾಂಗ್ಲಾದೇಶದಲ್ಲಿ ಅರಾಜಕತೆ ಉಂಟಾದರೆ ಅದಕ್ಕೆ ಭಾರತವೇ ಜವಾಬ್ದಾರಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ ಸ್ವಾಮಿ. ವಿಶ್ವಗುರುಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಮ್ಮ ಕೆಳಗಡೆ ಮೆಣಸಿನಕಾಯಿ ಇಡ್ತಿದ್ದಾರೆ ಮೊಹಮ್ಮದ್ ಯೂನುಸ್ ನಿನ್ನೆ ಅಧಿಕಾರ ವಹಿಸ್ಕೊಂಡವರು ಅಲ್ವಾ? ಸರಿ, ಓಕೆ, ಇದನ್ನು ಬಿಟ್ಟು ನಾವು ಇಂಟೆಲಿಜೆನ್ಸಿಗೆ ಬರೋಣ. ಯಾರು ಮಾತನಾಡಲ್ಲ, ಇದುವರೆಗೆ ಮಾಧ್ಯಮ ಯಾರು ಮಾತಾಡಿದ್ದೇ ನೋಡಿಲ್ಲ ನಾನು. ಯಾವಾಗ ಬಾಂಗ್ಲಾದೇಶದಲ್ಲಿ ಇಂತಹ ಡೆವಲಪ್ಮೆಂಟ್ಗಳಾಯಿತು, 3 ತಿಂಗಳಿಂದ ನಡೀತಾ ಇದೆ, ಆಗ ನಮ್ಮ ರಾ ಏನು ಮಾಡ್ತಾ ಇದೆ, ಅಜಿತ್ ದೋವಲ್ ಏನು ಮಾಡ್ತಿದ್ರು, ಅಲ್ಲಿ ನಡೆಯುತ್ತಿರುವಂತಹ ಈ ಚಟುವಟಿಕೆ ಹಿನ್ನೆಲೆಯನ್ನು ಹ್ಯಾಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಭಾರತದಂಥ ದೇಶಕ್ಕೆ ಗೊತ್ತಾಗ್ತಿದ್ರೆ, ಯಾಕಂದರೆ ಇಡೀ ಸೌತ್ ಈಸ್ಟ್ ಏಷ್ಯಾದಲ್ಲಿ ಭಾರತಕ್ಕೆ ಹತ್ತಿರವಾಗಿದ್ದುದು ಬಾಂಗ್ಲಾದೇಶ ಅಲ್ವಾ? ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆಯೂ ನಮ್ಗೆ ಇಲ್ದಿದ್ದರೆ ಏನು ಕೊನೆಯ ಹಂತದವರೆಗೆ ಕೊನೆಯ ಅವರು ಶೇಖ್ ಹಸೀನಾ ಭಾರತಕ್ಕೆ ಬರ್ತೀನಿ ಅಂತ ಮನವಿ ಸಲ್ಲಿಸುವವರೆಗೆ ನಿಮ್ಗೇನೂ ಗೊತ್ತಾಗಲ್ಲ ಅಂದರೆ ಯಾವ ಸೀಮೆ ಇಂಟೆಲಿಜೆನ್ಸನ್ನು ಇಟ್ಕೊಂಡಿದ್ದೀರಿ ನೀವು? ಯಾರ ನಾ ಹೆಮ್ಮೆ ಪಟ್ಕೊಂಡು ನಮ್ಮ ಬೆನ್ನು ತಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಎಲ್ಲರೂ ಟೆರರಿಸ್ಟ್ ಹೊಡೆದಾಕ್ತಾರಂತೆ ಅಂತೇಳಿ, ಇನ್ನೆಲ್ಲ ಹೊಡೆದಾಕ್ತಾರೆ ಅಂತೇಳಿ ಕೆನಡಾದ ಯು ಸಿ ಲೈಕ್ ಡಿಪ್ಲೊಮಸಿ ಬಗ್ಗೆನೂ ಭಾಳ ವಿಚಾರ ನಾನು ಮಾತನಾಡೋದಿದೆ. You see, we lost America. ನಾವು America is very serious. ನಾವು ಅಮೇರಿಕಾವನ್ನು ಕಳೆದುಕೊಂಡಂತೆ ಕಾಣುತ್ತೆ. ಚುನಾವಣೆ ಆದಮೇಲೆ ಯಾರು ಬರ್ತಾರೆ, ಟ್ರಂಪ್ ಬರ್ತಾರೋ ಯಾರು ಬರ್ತಾರೋ ಅದ್ರ ಮೇಲೆ ಅಲ್ಲಿ ಸಂಬಂಧಗಳು ಯಾವ ರೀತಿ ಹೋಗುತ್ತೆ ನೋಡಬೇಕು. ಯುರೋಪಿಯನ್ ರಾಷ್ಟ್ರಗಳನ್ನು we lost, Canada we lost.
ಹೇಗಾಗ್ತೀರಿ ವಿಶ್ವಗುರು? Your diplomacy has failed. Indian ಡಿಪ್ಲೊಮಸಿಗೆ ಒಂದು ಸುದೀರ್ಘವಾದ ಇತಿಹಾಸ ಇದೆ. ನೀವು ನೆಹರು ಕಂಡ್ರಾಗಿದ್ರೆ ನಿಮ್ಮ ಹಣೆ ಬರ. ನೀವು politically you are opposing Jawaharlal Nehru. ಅವರು ಅಲಿಪ್ತ ರಾಷ್ಟ್ರ ಸಂಘವನ್ನು ಕಟ್ಟಿದಾಗ ನಾವು ಅಮೇರಿಕಾದ ಕಡೆನೂ ಇರಲ್ಲ, ರಷ್ಯಾದ ಕಡೆ, ಸೋವಿಯತ್ ಯೂನಿಯನ್ ಆಗ ಸೋವಿಯತ್ ಯೂನಿಯನ್ ಕಡೆನೂ ಇರಲ್ಲ ಅನ್ನುವ ಒಂದು ತೀರ್ಮಾನ ತೆಗೆದುಕೊಂಡು, ಸೊ ಇಂಡೋನೇಷ್ಯಾದ ಸುಕಾರ್ತೋ, ಇದು ಈಜಿಪ್ಟ್ ಇವರು ಎಲ್ಲ ಸೇರಿ ಕಟ್ಟಿದ್ರಲ್ಲ, ಆವಾಗ 120ಕ್ಕೂ ಹೆಚ್ಚು ರಾಷ್ಟ್ರಗಳು ಅಲಿಪ್ತ ರಾಷ್ಟ್ರಗಳ ಕೂಟದಲ್ಲಿದ್ದವು. ಅದು ಭಾರತದ ಶಕ್ತಿಯಾಗಿತ್ತು, ಅದು ನೆಹರು ಅವರ ರಾಜಕೀಯ ಚಾಣಾಕ್ಷತೆಯಾಗಿತ್ತು. ನೆಹರು ಎಂದೂ ಕೂಡ ಇಂಡಿಯಾದಲ್ಲಿ ದೇವಾಲಯವನ್ನು ಕಟ್ಟಿ ಈ ದೇಶವನ್ನು ನಾಶಪಡಿಸಿಲ್ಲ. ನೆಹರುವಿಗೆ ದೇವಸ್ಥಾನ ಅಂದರೆ ವಿಜ್ಞಾನ ಆಗಿತ್ತು. ನೆಹರುವಿಗೆ ದೇವಸ್ಥಾನ ಅಂದರೆ ಕೃಷಿ ರಂಗ ಆಗಿತ್ತು. ನೆಹರು ಈ ದೇಶವನ್ನು ಕಟ್ಟಿದ್ದಿದೆಯಲ್ಲ, ಆಧುನಿಕ ಭಾರತದ ನಿರ್ಮಾತೃ. ನೀವು ಅಯೋಗ್ಯರು. ದೇಶವನ್ನು 3000 ವರ್ಷಕ್ಕೆ ತಗೊಂಡೋಗಿ ಜನರನ್ನೆಲ್ಲ ಪೂಜಾರಿಗಳನ್ನಾಗಿ ಮಾಡ್ತಾ ಇದ್ದೀರಿ. ಜನರಿಗೆ ತೀರ್ಥ ಕೊಟ್ಟು ನಾಶಪಡಿಸ್ತಿದ್ದೀರಿ ನೀವು. ಜನರಿಗೆ ನೀವು ಮಾನಸಿಕ ಶಕ್ತಿಯನ್ನು ಕೊಡೋ ಯೋಗ್ಯತೆ ಇಲ್ಲ ನಿಮಗೆ. ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋ ಯೋಗ್ಯತೆ ಇಲ್ಲ ನಿಮಗೆ. ನಿಮ್ಮ ವಿದೇಶಾಂಗ ನೀತಿ is a utter failure. ನಾವು it shows. ದುಃಖದಿಂದ ನೋವಿನಿಂದ ಹೇಳ್ತೀನಿ ನೋಡಿ, ಇಡೀ ಸೌತ್ ಈಸ್ಟ್ ಏಷ್ಯಾದಲ್ಲಿ ನೀವು ಗಮನಿಸಿ, ಭಾರತದ ಸ್ನೇಹ ಯಾರು ಗೊತ್ತಾ ನಿಮಗೆ? ಸ್ನೇಹ ರಾಷ್ಟ್ರ ಯಾವುದು ಹೇಳಿ ನನಗೆ ನೋಡೋಣ, please kindly let me know. ಯಾವುದೂ ಅಲ್ಲ. ಈಗ ಭಾರತದ ಸ್ನೇಹ ಅಂದರೆ ರಾಷ್ಟ್ರ ಅಂದರೆ ತಾಲಿಬಾನ್ ಅಫ್ಘಾನಿಸ್ತಾನ ಸ್ವಾಮಿ is the only country close to him Modi ರಿಸೈಮ್ನ. Only ತಾಲಿಬಾನಿಗಳಿಗೆ ಮೋದಿ ಅಂದರೆ ಇಷ್ಟ. ತಾಲಿಬಾನಿಗಳು ಈಗ ನಮ್ಮ ಸ್ನೇಹಿತರಾಗಿದ್ದಾರೆ. ಇದ್ರ ರಿಪರ್ಕಷನ್ ಏನು? ಇದರ ಅರ್ಥ ಏನು? ಮಹಾನ್ ತಾಲಿಬಾನಿಗಳಂತಹ, you see, they are terrorists. They are close to Modi and Amit Shah and all these 420 people. I never understand as a political analyst. I never understand what type of diplomacy do you have. ಇದು ಯಾವ ರೀತಿಯ ಡಿಪ್ಲೊಮಸಿ ಇದು ಅಂತ. So slowly India is failing in diplomacy. India failed in our intelligence.
ನಿಮ್ಮ approach itself wrong. So ಈ ವಿದೇಶಾಂಗ ನೀತಿಯಲ್ಲಿ ಬದಲಾವಣೆ ತರದೆ ನೀವು ಸ್ನೇಹಿತರನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. I don't think so. ನಾವು ಪಾಕಿಸ್ತಾನವನ್ನು ಒಂಟಿಯನ್ನಾಗಿ ಮಾಡ್ತೀವಿ, ಅವರನ್ನು ಪ್ರತ್ಯೇಕವನ್ನಾಗಿ ಮಾಡ್ತೀವಿ ಅಂತ ಭಾಷಣ ಮಾಡ್ಕೊಂಡು ಓಡೋಗ್ಬಿಟ್ಟು ನಾವೇ ಒಂಟಿ ಆಗೋದು. ನಮ್ಮ ಸ್ನೇಹಿತರೇ ಇಲ್ಲ. ಯಾರು ಒಂದು ದೇಶ ಹೇಳಿ ಭಾರತದ ಸ್ನೇಹಿತ ದೇಶ ಅಂತ ನಾನು ನನ್ನ ಮಾತೆಲ್ಲ ಹಿಂದೆ ತಗೊಂಡ್ಬಿಡ್ತೀನಿ. I am ready to discuss. ಇದು ಒಂದು ದೇಶ ಭಾರತದ ಸ್ನೇಹ ಇದೆ, ಯಾವುದ್ರ ಜೊತೆ ಇದೆ ನಿಮಗೆ? ಅಲ್ಲೇನೋ ಮಾಡಿದರೆ ರಷ್ಯಾಕ್ಕೆ ಹೋದರೆ ಇನ್ನೊಂದಾದರೆ ಆ ಪ್ರೆಷರ್ ಬಂತು ಅಂತೇಳಿ ಈಗ ಯುಕ್ರೇನಿಗೆ ಪ್ರಧಾನಿ ಹೋಗ್ತಾರೆ ಅಂತ ಸ್ಟೇಟ್ಮೆಂಟ್. ಏನು ಸ್ಟ್ಯಾಂಡ್ ನಿಮ್ದು ವಿದೇಶಾಂಗ ನೀತಿ ಅಂದ್ರೆ ಬಸ್ ಸ್ಟ್ಯಾಂಡಾ? ಕಲಾಸಿಪಾಳ್ಯ, ಕಲಾಸಿಪಾಳ್ಯನ ಕೇರ್ ಮಾರ್ಕೆಟ್ ನಿಮ್ಮದು? ಯಾವ ಸೀಮೆ ಸ್ಟ್ಯಾಂಡ್ ರೀ ನಿಮ್ಮದು ವಿದೇಶಾಂಗ ನೀತಿ? ಕೇಳೋರೆಲ್ಲ ಮಾಧ್ಯಮ ಪರ್ಚೇಸ್ ಮಾಡಿದ್ದೀರಿ. ಈಗ ಕುತ್ಕೊಂಡು ಮಾಧ್ಯಮದವರೆಲ್ಲ ಬಂದ್ಕೊಂಡು ಇಡೀ ಯು ಸಿ that ಬಾಂಗ್ಲಾದೇಶದ ಹಿಂದೆ ಚೀನಾ ಇದೆ, ಪಾಕಿಸ್ತಾನ ಇದೆ, ಅಮೇರಿಕಾ ಇದೆ, ಇದೇ ಬದನೆಕಾಯಿ ನೀವೇನು ಮಾಡ್ತಿದ್ರಿ? Why don't you question? ವಿದೇಶಾಂಗ ನೀತಿಯನ್ನು ಪ್ರಶ್ನೆ ಮಾಡೋ ಯೋಗ್ಯತೆ ಯಾಕಿಲ್ಲ ನಿಮಗೆ? ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ ಫೇಲ್ಯೂರನ್ನು ಯಾಕೆ ಪ್ರಶ್ನೆ ಮಾಡೋ ಯೋಗ್ಯತೆ ಇಲ್ಲ ನಿಮಗೆ? ಅದು ಪ್ರಶ್ನೆ ಮಾಡಿದರೆ ಸರಿಪಡಿಸ್ಕೊಳ್ಳೋದಕ್ಕೆ ನಾವು ಜರ್ನಲಿಸ್ಟಾಗಿ ಪ್ರಶ್ನೆ ಮಾಡೋದು. That is what I believe. Anyway, so ಭಾಳ ಮುಖ್ಯವಾದ ವಿಚಾರ ಇನ್ನು ಮಾತನಾಡ್ತೀನಿ. ನಾನು ಹೇಳಿದೆ ನನಗೆ ನಡೆದಾಡೋಕ್ಕೆ ಸಾಧ್ಯ ಆಗಲ್ಲ, ಕಾಲು ಕೈಲಿ ಶಕ್ತಿ ಇಲ್ಲ ನನಗೆ. ಸೊ ಕೂತು ಮಾತನಾಡಬಲ್ಲೆ, ಆದರೆ ನನ್ನ ಧ್ವನಿ ಗಟ್ಟಿಯಾಗಿದೆ. I will speak. ಯಾವುದೇ ವಿಚಾರವನ್ನು ನಾನು ಮಾತನಾಡಬಲ್ಲೆ, ಪ್ರಾಮಾಣಿಕವಾಗಿ ಮಾತನಾಡಬಲ್ಲೆ, ನನಗೇನು ಅನಿಸುತ್ತೆ ಹೇಳಬಲ್ಲೆ. ನಾನು ಯಾರ ಹಂಗಿನಲ್ಲೂ ಇಲ್ಲ. ನನಗೆ ಈ ಹಂಗಿನಲ್ಲಿರೋದಕ್ಕಿಂತ ಸ್ವಾತಂತ್ರ್ಯ ಭಾಳ ಇಷ್ಟ. ಸ್ವಾತಂತ್ರ್ಯಕ್ಕಾಗಿ ನಾನು ಯಾವ ತ್ಯಾಗ ಬೇಕಾದ್ರೂ ಮಾಡ್ತೀನಿ. I will live, I want my freedom. ನನ್ನ ಮಾತನಾಡುವ ಸ್ವಾತಂತ್ರ್ಯ, ನಾನು ಹೇಳಬೇಕಾದಿದೆಯಲ್ಲ ಅದು ನಾನು ಹೇಳೇ ಹೇಳ್ತೀನಿ. ಯಾಕೆಂದರೆ ಇವತ್ತೆಲ್ಲ ನಾಳೆ ಇತಿಹಾಸದಲ್ಲಿ ಈ Shashidhar Bhat ಅನ್ನುವ ವ್ಯಕ್ತಿ ಯಾವತ್ತೂ ಯಾವುದೋ ಕಾಲದಲ್ಲಿ ಬದುಕಿದ್ದವನು ಈ ಮಾತು ಹೇಳಿದ್ದ ಅನ್ನುವ ದಾಖಲೆ ಇದೆಯಲ್ಲ, ಅದು ಸಾಕು ನನಗೆ. ಎನಿವೆ ಮತ್ತೆ ಬರ್ತೀನಿ, ಇನ್ನೊಂದು ವಿಚಾರ ಮಾತನಾಡ್ತೀನಿ ತಮ್ಮ ಜೊತೆಗೆ. ಎಷ್ಟು ವಿಚಾರ ಇವತ್ತು ಸಿದ್ದರಾಮಯ್ಯನವರ ಸಮಾವೇಶ ನಡೀತಿದೆ, ಭಾಳ ವಿಚಾರಗಳಿವೆ. ನೋಡೋಣ, ಸಂಜೆ ಸಾಧ್ಯ ಆದರೆ ಇನ್ನೊಮ್ಮೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಹೃದಯಪೂರ್ವಕ ಕೃತಜ್ಞತೆಗಳು. ನನ್ನ ಸಲುವಾಗಿ ಪ್ರಾರ್ಥನೆ ಮಾಡಿದ್ರಿ, ಅದರಲ್ಲಿ ಕ್ರಿಶ್ಚಿಯನ್ರು ಪ್ರಾರ್ಥನೆ ಮಾಡಿದ್ರು, ಹಿಂದೂಗಳು ಮಾಡಿದ್ರು, ಮುಸ್ಲಿಮರು ಮಾಡಿದ್ರು, ಇವನು ಬದುಕು ಬರಲಿ ಅಂತ. ಹಾಗೇನೆ ಕೆಲವರು ಸತ್ತೋಗ್ಲಿ ಸತ್ತೋಗ್ಲಿ ಅಂತಲೂ ಪ್ರಾರ್ಥನೆ ಮಾಡಿದ್ರು. ನಗು ಬರುತ್ತೆ ನನಗೆ. ಎನಿವೆ, ನಿಮ್ಮೆಲ್ಲರ ಪ್ರಾರ್ಥನೆ ನನಗೆ ಉಳಿಸ್ತು, ತಾವು ಮಾಡಿದ ಸಹಾಯ ನನ್ನ ಬದುಕಿಸ್ತು. ಅದನ್ನೇ ಮೊದಲು ಹೇಳಿದಾಗ ಸಾಲ ಹೊತ್ತಿದ್ದೇನೆ, ಸಾಲ ತೀರಿಸುವ ಶಕ್ತಿ ಇದೆ ನನಗೆ. That I will. ಇವತ್ತಿನ ದಿನ ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.